ಎಲ್ಲರೂ ಈಗ ಇಡೀ ಹಿಂದೂ ಸಮಾಜ ಒಂದಾಗಬೇಕಾಗಿದೆ ಕಾಶ್ಮೀರದಲ್ಲಿ ಗುಂಡು ಹಾಕ್ತಾರ್ದ ಭಯೋತ್ಪಾದಕರು ಏನು ಕೇಳಿ ಗುಂಡು ಹಾಕಿದ್ರು ಯಾವ ಯಾ ಅಂತ ಕೇಳಿದ್ರು ಏನಾಗೇನೋ ಅವ್ರು ಕಲ್ ಕಲ್ಮ ಓದ್ಲಾಕ ಬರ್ತೈತೆ ಅನ್ನೋದು ಕೇಳಿದ್ರು ಅಂದಾಗ ನಾವು ಎಲ್ಲ ಈ ಲಿಂಗಾಯತರು ವೀರ ಸೇವರು ಏನೋ ಇದ್ರಾಗೆ ಜಗಳಾಡ್ಬೇಕು ನಾಳೆ ನೀವು ವೀರ ಸೇವರದಿರೋ ಲಿಂಗಾಯತರದ ಕೇಳೋದಿಲ್ಲ ಸಿದ್ದರಾಮಯ್ಯನ ಮಗ ಏನಾರೆ ಕಾಶ್ಮೀರಕ್ಕೆ ಹೋಗಿದ್ರೆ ನಮ್ಮ ಜಮೀರ್ ಅಹಮದ್ ಖಾನ್ ಅದ ಮಗ ಜ ಕಾಶ್ಮೀರಕ್ಕೆ ಹೋಗಿದ್ರೆ ಯಶೀಬ್ ಆದೇ ಒಪ್ಪನ ಮಗ ಕಾಶ್ಮೀರಕ್ಕೆ ನೋಡಿದ್ರೆ ಜಮೀರ್ ಅಹಮದ್ ಖಾನ್ ಅವನ ಹೊರಗೆ ಬರ್ತಿತ್ತು ಅವನ ಮಗ ಇಬ್ಬರು ದುಡ್ಡು ಹಾಕ್ತಿದ್ರು ಯಾಕಂದ್ರೆ ಇಬ್ಬರು ಹಿಂದೂ ಅದ ಈ ಮುಖ್ಯಮಂತ್ರಿಗೆ ಮಾನ ಮರ್ಯಾದೆ ಇಲ್ಲ ಪಾಕಿಸ್ತಾನ ಪರವಾಗಿ ಏಜೆಂಟ್ ಪಾಕಿಸ್ತಾನ ಏಜೆಂಟಾಗಿ ಇವತ್ತು ಮಾತಾಡಿದ್ರು ಹಾಂ ಯುದ್ಧ ಬೇಕಾಗಿಲ್ಲ ಯುದ್ಧ ಬೇಕಾಗಿಲ್ಲ ಥೇಳ ಯಾರು ಈ ಕರ್ನಾಟಕದ ಮುಖ್ಯಮಂತ್ರಿ ಏನಲ್ಲ ಪಾಕಿಸ್ತಾನ ಭಾಗದ ಮುಖ್ಯಮಂತ್ರಿ ಅವ್ರ ಅಟ್ಟೆ ಓಟ ಹೋಗ್ ತಿಳ್ಕೊಂಡ ಎಲ್ಲಿವರೆಗೆ ನಾವು ಹಿಂದೂಗಳ ಸಂಘಟನೆ ಆಗುದಿಲ್ಲ ಎಲ್ಲಿವರೆಗೆ ಇಂಥ ನಾರಾಯಣ ಹೀನಾಯವಾಗಿ ಹಿಂದೂಗಳು ಸೋಲ್ಸುದಿಲ್ಲ ಅವ್ರು ಹೀಗೆ ಮಾತಾಡ ಸ್ವಾತಂತ್ರ್ಯ ವೀರ ಸಾವರ್ಕರ್ ಒಂದು ಮಾತಾಡಿದ್ರು ಯಾವಾಗ ಹಿಂದುತ್ವ ಜನ ಕರ್ನಾಟಕ ದೇಶದಲ್ಲಿ ಜಾಗೃತ ಆದ್ರೆ ಹಿಂದಿ ಮ್ಯಾಗ್ ಜನವರಿ ಹಾಕೊಂಡೇ ಇರ್ತಾವೆ

ಬಸಿರಾಮದಾಗಿರ್ತದೆ ಅದಕ್ಕೂ ಪ್ರಧಾನಮಂತ್ರಿ ನರೇಂದ್ರ ಮೋದಿ ನಮ್ಗೆ ಎಲ್ಲ ಇನ್ನೂ ಗೌರವ ಮಾಡಬೇಕು ಇಡಬೇಕು ಅಲ್ಲಿ ಪರಿಸ್ಥಿತಿ ಏನನ್ನ ಪ್ರಧಾನಮಂತ್ರಿಗಳು ಅದನ್ನೆಲ್ಲ ಕುಳಂಕೋಷವಾಗಿ ಅದನ್ನ ಅಧ್ಯಯನ ಮಾಡಿ ಪಾಕಿಸ್ತಾನಕ್ಕೆ ಯಾವ ರೀತಿ ಬುದ್ಧಿ ಕಲ್ರಿ ಅವ್ರು ನೋಡ್ರಿ ಒಂದು ಜು ನದಿಯ ಇದನ್ನೇ ಬಂದ್ ಮಾಡ್ತಾನಕ್ಕಿಂತ ಹೋಯ್ಕೋರು ಇಲ್ಲ ಅದನ್ನು ಒಬ್ಬನೋ ಅಯೋಗ್ಯನವಾಗ ಪಾತ್ರ ಕಾಂಗ್ರೆಸ್ ಹೇಳ್ತಾರೆ ಹೆಚ್ಚಿಗೆ ಮಳೆಯಾಗಿ ಆದ್ರೆ ಏನು ಮಾಡೋರು ಕಾವೇರಿ ಒಳಗೆ ಜಗಳಾಡ್ತೀವಿ ನಾವು ತಮಿಳುನಾಡುಗೆ ಅವಾಗ ಚಿಕ್ಕಾಪಟ್ಟಿ ಮಳೆಯಾದ ಏನಾಗ್ತಿರೋದು ಡ್ಯಾಮ್ ಸಿಗಿದು ಹೋಗ್ತದೆ ಅವು ಹಂಗಲ್ಲ ಅದನ್ನೆಲ್ಲ ನೀರು ವಾಪಸ್ ನಮ್ಮ ದೇಶ ಒಳಗೆ ಅಂದ್ರೆ ಮತ್ತೆದೇ ಭಾಳ ದೊಡ್ಡ ಇದು ನಿರ್ಣಯ ತೊಗೊಂಡಿತ್ತು ನರೇಂದ್ರ ಮೋದಿ ಅಂತದ್ದು ಅವ್ರ ತಾತ್ ರಾಜತಾಂತ್ರಿಕ ಹೊರಗೆ ಹಾಕ್ಬೋದು ಇಲ್ಲಿರುವಂಥ ಪಾಕಿಸ್ತಾನ ಹೊರಗೆ ಹಾಕ್ಬೋದು ಇವೆಲ್ಲ ಕಠಿಣ ಇರೋ ಮಾಡಬೇಕಂತ ದೇಶದ ಭಕ್ತಿ ಎಲ್ಲರೂ ಮಾಡ್ತಾರೆ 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 ನರೇಂದ್ರ ಮೋದಿಯವರು ಇಲ್ಲ ಅವ್ರು ಮಾತಾಡೋಕ್ಕೆ ಬರೋದಿಲ್ಲ ಅವರು ಪ್ರಧಾನಮಂತ್ರಿ ಮಾತಾಡೋಕ್ಕೆ ಬರೋದಿಲ್ಲ ಆದರೆ ನೀವೊಂದು ನೀವು ನೋಡಿ ಗಮನ ಮಾಡಿರಿ ಇಡೀ ಜಗತ್ತಿನಾಗ ಅಮೇರಿಕ ನಮ್ಗೆ ಸಪೋರ್ಟ್ ಮಾಡಿದೆ ರಷ್ಯಾ ಸಪೋರ್ಟ್ ಮಾಡಿದೆ ಇಸ್ರೇಲ್ ಅಂತೂ ಈಗಾಗಲೇ ನನಗೆ ಗೊತ್ತಿಲ್ಲ ಮುಸ್ಮಾನಗಳು ಸೇರಿ ನೋಡಿರಿ ಅದು ಎಲ್ಲ ಅಂದ್ರೆ ನರೇಂದ್ರ ಮೋದಿಯವರು ಮುಸ್ಲಿಂ ರಾಷ್ಟ್ರಗಳಲ್ಲಿಯೂ ಸಹ ಸಪೋರ್ಟ್ ಸಿಗ್ತಾ ಇದೆ ಇವತ್ತು ರಾಹುಲ್ ಗಾಂಧಿ ಕಾಶ್ಮೀರದಾಗ ಇಟ್ಟು ಇಪ್ಪತ್ತೆಂಟು ಕೊಲೆ ಇದು ಅದು ಅಲ್ಲ ನಮ್ಮ ಅದೇ ಅದಲ್ಲ ರಾಹುಲ್ ಗಾಂಧಿ ಹುಡುಗನ ಕಕ್ ಸಾಂತ್ವನ ಹೇಳ್ಯಾನ ಅದೇ ಸಾಬ್ರ ಸತ್ತಿದ್ರೆ ಅಕ್ಕಿ ಅವಣ್ಣ ಅಕ್ಕಿ ತಂಗಿ ಅದಳ ಹೊ ನಾವು ಒಟ್ರಾಯ ಕೂಡ ಹೋಗಿ ಅಳತಿದ್ರು ಈಗ ಹೋಗಿ ಅಲ್ಲಿ ಹಿಂದೂಗಳಿಗೆ ಆಗಾಗ ಹೋಗ್ಬೇಕು ಸಿದ್ದರಾಮಯ್ಯ ಹೇಳ್ತಾರೆ ಏನು ಸತ್ತವ್ರು ಹೊಳ್ಳಿ ಬರ್ತಾರೆ ಭದ್ರತೆ ಮಾಡಬೇಕಾಗಿತ್ತು ಅಂತ ಹೇಳಿ ಭದ್ರತೆ ಕೊಡಬೇಕಾಗಿತ್ತು ಮೋದಿ ಅವರು ಅಂತ ಹೇಳ್ತಾರೆ ಇವರು ಕರ್ನಾಟಕ ಎಷ್ಟು ಭದ್ರತೆ ಹಿಂದೂಗಳಿಗೆ ಸಿದ್ದರಾಮಯ್ಯ ಮಾನ ಮರ್ಯಾದೆ ಇದ್ರೆ ಇಡೀ ದೇಶದ ಕ್ಷಮೆ ಇದನ್ನು ಹೇಳ್ತೇನೆ ಸಿದ್ದರಾಮಯ್ಯ ಪಾಕಿಸ್ತಾನ ಏಜೆಂಟ್

ಐಡೆಂಟಿಫೈ ಮಾಡೋಕ್ಕತ್ತಲ್ರಿ ಮೀಟ್ರಿ ಅವ್ರು ಸುಮ್ಮನೆ ಇವೆಲ್ಲ ಇರ್ಕುತ್ತೈ ನಾ ಅದು ಹೋಗಿ ನೋಡಿ ಬಂದ ನಮ್ಮ ನಮ್ಮ ಮಿನಿಸ್ಟ್ರ್ ಮಿನಿಸ್ಟ್ರಿಗೆ ಹಾಂ ಎಕ್ಸೈಜ್ ಮಿನಿಸ್ಟ್ರ್ ಹೋದ್ ನೋಡಿ ಬಂದ ಅಥವಾ ಪ್ರಿಯಾಂಕಾ ಖರ್ಗೆ ಹೋಗಿ ನೋಡಿ ಬಂದ್ರಲ್ಲಿ ಇಲ್ಲ ಅವ್ರ ಜಾತಿಗೆ ಕೇಳಿಲ್ಲ ಆ ಪ್ರಿಯಾಂಕಾ ಖರ್ಗೆ ಏನಾರ ಸ್ವಾಭಿಮಾನ ಮಲ್ಲಿಕಾರ್ಜುನ ಖರ್ಗೆ ಅವರ ತಾಯಿ ಮಲ್ಲಿಕಾರ್ಜುನ ಖರ್ಗೆ ಅವರು ಮುಂದೆ ಕೊಲೆ ಮಾಡ್ತಾರೆ ರಜಾಕರು ಯಾರು ಮಲ್ಲಿಕಾರ್ಜುನ ಖರ್ಗೆ ಅವ್ರ ಮುಂದೆ ಪ್ರಜಾಕರು ಅದಕ್ಕೆ ತಾಯಿನ ಕೊಲೆ ಹೊಡಿತಾರೆ ಬಿಡಲು ಗುಡುಕ ತಗೊಂಡಿರ್ತಾನೆ ಇದೇ ಮೇಲೆ ಈ ಪ್ರಿಯಾಂಕಾ ಹೇಳ್ತಾರ ಹೇಳ್ತಾರೆ ಹೇಳ್ತಾರ ಪ್ರಜಾಕರು ಹೊಡೆದಲ್ಲ ಅದು ಹಿಂದೂ ಮುಸ್ಲಿಮ್ ಅಲ್ಲ ಮತ್ತೆ ಏನು ಹೇಳ್ಬೇಕಲ್ಲ ಇಂಥ ಅಯೋಗ್ಯರೆಲ್ಲ ಇದು ಅಂಬೇಡ್ಕರ್ ಅವರು ಏನು ಹೇಳ್ಯಾರ ಅಂಬೇಡ್ಕರ್ ನಾವು ಎಲ್ಲಿ ಅಧ್ಯಯನ ಮಾಡಿದ್ರು ಅಂಬೇಡ್ಕರ್ ಹೇಳ್ತಾರೆ ಹತ್ತೊಂಬತ್ತು ನೂರ ನಲ್ವತ್ತೆರಡರಾಗ ಪಾರ್ಟಿಷನ್ ಆಫ್ ಪಾಕಿಸ್ತಾನದಾಗ ಹೇಳ್ತಾರೆ ನಾನು ಭಾರತ ಪಾಕಿಸ್ತಾನ ಎರಡೋ ದೇಶ ಆಗಲಿಕ್ಕೆ ನಾವು ಇಲ್ಲ ಒಂದು ಒಂದ್ವಳೆ ನೀವೂನೇ ಪ್ರಧಾನಮಂತ್ರಿ ಹೇಳಿ ಗಾಂಧಿ ಗಾಂಧಿ ಬಗ್ಗೆ ಅಂಬೇಡ್ಕರ್ ಹೇಳ್ಯಾರ ಗಾಂಧಿಯನ್ನ ಮಾತು ಮಾಡಬೇಡ್ರಿ ಗಾಂಧಿಯನ್ನ ರಾಷ್ಟ್ರಪಿತ ಅನ್ಬೇಡ್ರಿ ಅದಕ್ಕೆ ಯೋಗ್ಯ ಇಲ್ಲ ಅದು ಬಾಬಾ ಸಾಹೇಬ್ ಹೇಳ್ತಾರೆ ಮುಂದೆ ಬಾಬಾ ಸಾಹೇಬ್ ಹೇಳ್ತಾರೆ ಒಂದು ವೇಳೆ ಭಾರತ ರಾಷ್ಟ್ರ ಎರಡು ರಾಷ್ಟ್ರ ಭಾರತದಲ್ಲಿರುವ ಕೊನೆಯ ಮುಸ್ಲಿಂ ಪಾಕಿಸ್ತಾನಕ್ಕೆ ಹೋಗುದು ಪಾಕಿಸ್ತಾನ ಭಾಗದಲ್ಲಿ ಬರುವಂಥ ಕೊನೆ ಹಿಂದೂ ಭಾರತಕ್ಕೆ ಬಂದ ಮೇಲೆ ಹೇಳಿದ್ರೆ ಅದ್ರ ಸರ್ ಯಾಕೆ ಇಸ್ಲಾಂ ಎಂದು ಮತ್ತೊಂದು ಕರ್ಣವನ್ನು ಅಂತಂದ್ರ ತಿಳ್ಕೊಂಡಿಲ್ಲ ಇಸ್ಲಾಂ ಈ ದೇಶದಲ್ಲಿ ಶಾಂತಿಯಿಂದ ಇರುವುದಿಲ್ಲ ಇಸ್ಲಾಂ ಇರುವುದರಿಂದ ಭಾರತಕ್ಕೆ ನೆಮ್ಮದಿ ಇರುವುದಿಲ್ಲ ಸತ್ಯ ಅಂಬೇಡ್ಕರ್ ಅಂಬೇಡ್ಕರ್ ಅವ್ರನ್ನ ನಾವು ದೂರಿಸಿ ಎಲ್ಲರೂ ಅಂಬೇಡ್ಕರ್ ಅಂದ್ರೆ ಇತ್ತು ಅಂಬೇಡ್ಕರ್ ಅಂದ್ರೆ ಯಾರಿರ್ತಾರೋ ಎನ್ ಅವರು ಪ್ಲಸ್ ಕಾಂಗ್ರೆಸ್ ಅವ್ರಿಗೆ ಭಾರತ ರತ್ನ ಅವ್ರು ಕೊಡಲಿಲ್ಲ ಕಾಂಗ್ರೆಸ್ನ ನೀರು ತಾನೇ ತೊಗೊಂಡ ಭಾರತ ರತ್ನ ಇಂದಿರಾ ಗಾಂಧಿ ತಾನೇ ತೊಗೊಂಡ್ರು ರಾಜೀವ್ ಗಾಂಧಿ ತಾನೇ ತೊಗೊಂಡ ಇವತ್ತು ಪಾಕಿಸ್ತಾನ ಮೀಡಿಯೆಲ್ಲ ಆದಷ್ಟು ಬೇಗನೆ ಪಾಕಿಸ್ತಾನಕ್ಕೆ ಹೋಗಿ ಅಲ್ಲಿ ಪ್ರಧಾನಮಂತ್ರಿ ಆಗಲಿಲ್ಲ ಇಲ್ಲಿ ಕರ್ನಾಟಕದಿಂದ ಮೊದಲು ಕಿತ್ಕೊಂಡು ಹೋಗಲ್ಲ ಕಡೆ ಸಾಬ್ರ ಕಡೆ हाँ बीमार गाड़ी गिड़ी बट्रे सब